ನಮಸ್ಕಾರ ರೀ ಜವಾರಿ ಮಂದಿ. ನೀವೇನಾರ ಹೊಸ ಯೂಟ್ಯೂಬರ್ ಆಗಬೇಕು, ನೀವು ಏನಾರ ನಾ ಯೂಟ್ಯೂಬರ್ ಆಗ್ಬೇಕು, ನಾ ಸೋಷಿಯಲ್ ಮೀಡಿಯಾ ಆಗ್ಬೇಕು ಅಂದ್ರೆ ಮೇನ್ ಸ್ಕಿಲ್ ಅಪ್ಪ ಅಂದ್ರೆ edit, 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 edit.
ಆಯ್ತು, ಆಮೇಲೆ?
ನಿಮ್ಗೆ ಎಡಿಟ್ ಇರ್ಲಿಕ್ಕಪ್ಪ ಅಂದ್ರೆ ಏನು ಆಗಲ್ಲೇ ರೀ. ಯಾಕಪ್ಪ ಎಡಿಟೇ ಮೇನ್ ಅಂದ್ರೆ ನೀವು ಎಡಿಟ್ ಕಲಿಬೇಕಪ್ಪ ಅಂದ್ರೆ ಫಿಲ್ಮೋರ ದೊಡ್ಡ ದೊಡ್ಡ ಆ್ಯಪ್ಗಳು ಸಿಗ್ತಾರೆ, ಅವೆಲ್ಲ ಪೇಡ್ ಮಾಡಬೇಕು. ನಿಮಗೆಲ್ಲ ಪ್ರೀಮಿಯಂ ಫ್ರೀ ಪ್ರೋ ಸಿಗ್ತಾರೆ, ಇನ್ಶಾಟ, ಯಾವ್ದು ಕ್ಯಾಪ್ಕಟ್ ಪ್ರೋ, ಫಿಲ್ಮೋರ ಅವೆಲ್ಲ ಫ್ರೀ ಫ್ರೀ ಸಿಗ್ತಾವೆ. ಪ್ರೀಮಿಯಂ ನೀವು ಜಾಸ್ತಿ ಜುಗಾಡ್ ಮಾಡಿದ್ರೆ ಜುಗಾಡ್ ಈ ಕಡೆ ಏನು ಮಾಡಕ್ಕೆ ಹೋಗ್ಬೇಡ. ನಾನು ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇನೆ ರೀ, ಜಾಯಿನ್ ಆಗ್ರಿ. ಹಂಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ಕಲಿಸ್ತೀನಿ ವಿಡಿಯೋದಾಗ. ನನಗೆ ಏನು ಬರ್ತಲ್ರಿ ಅದೆಲ್ಲ ಕಲಿಸ್ತೀನಿ ನಿಮ್ಗೆ. ನನಗೆ ಏನೇನು ಬರ್ತದೆ ಏನೇನಿಲ್ಲ, InShot ನಾ ಹೆಂಗೆ ಎಡಿಟ್ ಮಾಡ್ತೀನಿ ಏನೇನಿಲ್ಲ ನಿಮ್ಗೆಲ್ಲ ಕಲಿಸ್ತೀನಿ. ಎಲ್ಲ ಫ್ರೀ. InShot ಲಾಸ್ಟಿಗೆ InShot pro ಹೆಂಗೆ ಡೌನ್ಲೋಡ್ ಮಾಡ್ಬೇಕಂತ ಬಿ ಹೇಳ್ಕೊಡ್ತೀನಿ. ಫ್ರೀ ನಮ್ಮಲ್ಲಿ ಫ್ರೀ ಅವ್ರು ಎಲ್ಲ ಫ್ರೀ ಅವ್ರು. ನಾವು ಒಟ್ಟ ಅಮೌಂಟ್ ಕೊಟ್ಟು ತೊಗೊಳ್ರಿ. ಹಾಟ್ಸ್ಟಾರ ಜಿಯೋ ಎಲ್ಲ ಸುತ್ತಿಗೆ ಫ್ರೀ
कह दो कि ये झूठ है।
ನಮ್ಮಲ್ಲಿ. ಹಂಗಾಗಿ ನಿಮ್ಗೆ ವಿಡಿಯೋ ಯೂಸ್ ಆಯ್ತಪ್ಪ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಪ್ಪ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಮಕ್ಕಳು ಹೆಲ್ಪ್ ಆತ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡಿ ನಿಮ್ಗೆ ಹೆಂಗೆ ಕೇಳ್ಬೇಕು ನಮಗೂ ಗೊತ್ತಾಗಲ್ಲ. ಯಾಕಪ್ಪ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಮ್ಗೆ ಒಂಥರ ಖುಷಿ, ಅದು ಒಂಥರ ನಮ್ ಒಂದು ಜರ್ನಿ ಹೋಗ್ತಾರೆ. ಒಂದೊಂದೊಂದು ಸಬ್ಸ್ಕ್ರೈಬರ್ ನಮ್ಗೆ ಇಂಪಾರ್ಟೆಂಟ್ ಆಗ್ತಾರೆ. ಹಂಗಾಗಿ ವಿಡಿಯೋ ಇಷ್ಟ ಆಯ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಷ್ಟು ತಲೆ ಹೇಳ್ತೇವೆ ಮಾರ, ವಿಡಿಯೋ ಚಾಲೂ ಮಾಡ ಅನ್ನಬೇಡ್ರಿ, ಬೈಬೇಡ್ರಿ, ನಮಗೂ ಅರ್ಥ ಆತ. ನಡಿ ವಿಡಿಯೋ ಚಾಲೂ ಮಾಡೋಣ. ಏನೋ ಹೊಸ ಯೂಟ್ಯೂಬರ್ ಆಗ್ಬೇಕಪ್ಪ ಅಂದ್ರೆ ನಿಮ್ಮ ಮೇನ್ ಸ್ಕಿಲ್ ಇರಬೇಕು, ಎಡಿಟ್ ಸ್ಕಿಲ್ ಇರಬೇಕು. ವಿಡಿಯೋ ಹೆಂಗೆ ಎಡಿಟ್ ಮಾಡಬೇಕು, ಯಾವ ಥರ ಎಡಿಟ್ ಮಾಡ್ಬೇಕು ಅಂದ್ರೆ ಈಗ ಮೇನ್ ನಡೆದೇ ಯೂಟ್ಯೂಬ್ ಸೋಷಿಯಲ್ ಮೀಡ್ಯಾದಾಗ ಎಡಿಟ್ ಇಂಪಾರ್ಟೆಂಟ್. ನಿಮ್ಮ ವಿಡಿಯೋ ಎಷ್ಟು ಕ್ವಾಲಿಟಿ ಇರಲಿ, ನೀವು ಮಾತಾಡೋದು ಏನೇ ಇರಲಿ, ಸ್ವಲ್ಪ ಎಡಿಟಿಂಗ್ ಸ್ಕಿಲ್ ಇತ್ತು ತಿಕ್ಕೋರಿ, ಸ್ವಲ್ಪ ವಿಡಿಯೋ ನೋಡ್ತಾರೆ ಯಾರಾದ್ರೂ. ಯಾಕೆ ಎಡಿಟ್ ಮೇನ್ ಇರ್ತದೆ. ಹಂಗಾಗಿ ನನಗೆ ಏನೇನು ಬರ್ತಲ್ಲ ನಾ ಎಲ್ಲ ಕಲಿಸ್ಕೊಡ್ತೀನಿ, ಪ್ರತಿಯೊಂದು ಕಲಿಸ್ಕೊಡ್ತೀನಿ. ನಾ ನನ್ನ ವಿಡಿಯೋ ಹೆಂಗೆ ಎಡಿಟ್ ಮಾಡ್ತೀನಿ ಯಾವುದು ಮುಚ್ಚು ಮರೆ ಇಲ್ಲ. ಯಾಕಪ್ಪ ಅಂದ್ರೆ ಮುಚ್ಚು ಮರೆ ತೊಗೊಂಡು ಏನು ಮಾಡ್ತೀರಿ, ಎಲ್ಲರೂ ಬೆಳಿಬೇಕು, ನಾವು ಬೆಳಿಬೇಕು, ನೀವು ಬೆಳಿಬೇಕು ಅಂದ್ರೆ ನಮ್ಮ ಜಗತ್ತು ಒಂಥರ ಇದು ಇರ್ತಾನೆ. ನಾನೇ ಬೆಳಿಬೇಕು, ನಾನೇ ಇದು ಮಾಡ್ಬೇಕಪ್ಪ ಅಂದ್ರೆ ಅದು ಆಗೋದಲ್ಲ, ಹೋಗೋದಲ್ಲ. ಯಾಕಪ್ಪ ನನಗೆ ಏನೇನು ಬರುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ, ನಿಮ್ಮ ಪ್ರತಿ ಒಂದು ತಿಳಿಸ್ಕೊಡ್ತೀನಿ ವಿಡಿಯೋ ಹೆಂಗೆ ಎಡಿಟ್ ಮಾಡೋದಪ್ಪ ಅಂತ. ನೋಡಿರಿ, ನಿಮ್ಮ ಪೈಲ ನಾನು ತೋರಿಸ್ತೀನಿ ರೀ, ಇದು InShot premium ಅದ ಏನು ಫ್ರೀ ಅದ ಅಂತೇಳಿ. ನೋಡಿರಿ, ಇಲ್ಲಿ ಸೆಟ್ಟಿಂಗ್ ಓಪನ್ ಮಾಡಿದ ಇಲ್ಲಿ ತೋರಿಸ್ತಾವೆ ನೋಡಿರಿ, ಮೆಂಬರ್ಶಿಪ್ ಅದ, InShot yearly membership. ಯಾಕಪ್ಪ ನಂದು ಫ್ರೀ ಅದ ರೀ, ನಾನು ಯಾವ ಅಮೌಂಟ್ ಕೊಟ್ಟು ತೊಗೊಂಡಿಲ್ಲ ರೀ, ಇದೆಲ್ಲ ಫ್ರೀನೇ ಅದ. ಇಲ್ಲಿ ನೋಡಿ, ನೋ ಆ್ಯಡ್ಸ್ ಬರ್ತದೆ, no insta logo, auto caption, AI cut, AI effect, auto adjust, HCL. HCL ಅಪ್ಪ ಅಂದ್ರೆ ವಿಡಿಯೋ ಕಲರ್ ಗ್ರೇಡಿಂಗ್ ರೀ ಇದು. Stickers, animation, text, pro effect, transition, pro filter ಎಲ್ಲ ಫ್ರೀ ಸಿಗ್ತಾವೆ ರೀ. ಬಟ್ ನಾರ್ಮಲ್ ಇನ್ಶಾಟ್ನಾಗ ಇವೆಲ್ಲ ಸಿಗಲ್ಲ ರೀ ನಿಮ್ಗೆ. ಇಲ್ಲಿ ಇವೆಲ್ಲ ಬೇಕಪ್ಪ ನೀವು ಅಮೌಂಟ್ ಕೊಟ್ಟು ತೊಗೋಬೇಕು. ನೀವು ಅಮೌಂಟ್ ಕೊಟ್ಟು ತೊಗೊಲ್ಲಪ್ಪ ಅಂದ್ರೆ ನಾನು ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀನಿ ರೀ, ಬಯೋದಾಗ ಜಾಯಿನ್ ಆರಿ. ಹಾಗೆ ಪ್ಲೀಸ್ ವಿಡಿಯೋ ಆಯ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾಕಪ್ಪ ಅಂದ್ರೆ ನಿಮ್ಗೆ ಒಂದು ಸಬ್ಸ್ಕ್ರೈಬ್ ಬಕ್ಕುಳ್ ಹೆಲ್ಪ್ ಆಗ್ತಾರೆ ನಮ್ಗೆ. ಪ್ಲೀಸ್ ವಿಡಿಯೋ ಇಷ್ಟ ಆಯ್ತಪ್ಪ ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂದ್ರೆ ಈ ವಿಡಿಯೋ ನೋಡಿದ್ಮೇಲೆ ನೀವು ಯಾವ ವಿಡಿಯೋ ನೋಡೋದೇ ಹತ್ತಲ್ರಿ. ಯಾಕಪ್ಪ ಅಂದ್ರೆ ಎಲ್ಲ ಹೇಳ್ಕೊಡ್ತೀನಿ, ಕ್ಲಿಯರ್ ಟು ಕ್ಲಿಯರ್ ಹೇಳ್ಕೊಡ್ತೀನಿ ರೀ. ವಿಡಿಯೋ ಹೆಂಗೆ ಎಡಿಟ್ ಮಾಡೋದು, ಮ್ಯೂಸಿಕ್ ಹೆಂಗೆ ಹಾಕೋದು, ಮ್ಯೂಸಿಕ್ ಹೆಂಗೆ ಕಟ್ ಹಾಕೋದು, ವೇಸ್ಟ್ ವಿಡಿಯೋ ಹೆಂಗೆ ಡಿಲೀಟ್ ಮಾಡೋದು, ನಾ ಎಲ್ಲ ಹೇಳ್ಕೊಡ್ತೀನಿ ರೀ ವಿಡಿಯೋದಾಗ. ಪ್ರತಿಯೊಂದು ಕ್ಲಿಯರ್ ಆ್ಯಂಡ್ ಕ್ರಿಸ್ಪಿಯಾಗಿ ಹೇಳ್ಕೊಡ್ತೀನಿ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರ ಅಂತೇಳಿ ಪ್ಲೀಸ್ ಮನವಿ ಮಾಡ್ತೀನಿ ರೀ. ನೋಡಿರಿ, ಈಗ ವಿಡಿಯೋ ಚಾಲು ಮಾಡಮ್ಮ. ನೋಡಿರಿ, ವಿಡಿಯೋ ಮೇನ್ ವಿಡಿಯೋದಾಗ ಬಂದರೆ ಇಲ್ಲಿ ನೀವು ಅಂತ ಇರ್ತಾರೆ, ನೀವು ಮೇಲೆ ಹೊಡಿಬೇಕು. ನಿಮ್ಗೆ ಯಾವ ವಿಡಿಯೋ ಎಡಿಟ್ ಮಾಡೋದು ಇರ್ತಲ್ಲ ರೀ, ಅದ್ರ ಮೇಲೆ ಕ್ಲಿಕ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ರೀ ನೀವು. ಇಲ್ಲಿ ವಿಡಿಯೋ ಬಂದು ವಿಡಿಯೋ, ಫೋಟೋ ಅಂದ್ರೆ ಫೋಟೋ. ಬಟ್ ನಾ ಈ ವಿಡಿಯೋ ತೋರಿಸತ್ತೇನೆ ರೀ, ಹಂಗಾಗಿ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತೇನೆ ರೀ ನಿಮ್ಗೆ. ಇಲ್ಲ ಅದ ನೋಡಿರಿ, ಯಾವ ವಿಡಿಯೋ ಅಪ್ಪ ಅಂತಂದ್ರೆ ಎಕ್ಸಾಂಪಲ ಯಾವ್ದು ವಿಡಿಯೋ ತೊಗೊಂಬ್ರಿ ಅಂದ್ರೆ ಈ ವಿಡಿಯೋ ತೊಗೋತೇನೆ ರೀ ನಾನು. ಹಾಂ, ಈ ವಿಡಿಯೋ ಸೆಲೆಕ್ಟ್ ಮಾಡಿದೆ, ರೈಟ್ ಅಂತ ಹೊಡೆದೆ, ಬತ್ರಿ ನನ್ಗೆ. ನೀವು ಅಂತೀರಿ, ಅಣ್ಣ ನನಗೆ ಯೂಟ್ಯೂಬಿಗೆ ಬೇಕಾಗ್ಯದಲ್ಲ ಅಣ್ಣ, ಯೂಟ್ಯೂಬ್ ಬೇಕು ಮತ್ತು ಯೂಟ್ಯೂಬ್ ರೇಷಿಯೋ ಇರ್ತದಲ್ಲ ಅಣ್ಣ, ಮತ್ತು ಅದು ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಇಲ್ಲ ಫಸ್ಟಿಗೆ ಅದ ನೋಡಿರಿ ಇಲ್ಲಿ ಕನ್ವರ್ಟ್ಸ್ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡೋದು ತಿಕ್ಕಲ್ಲಿ ಇಲ್ಲ ರೇಷಿಯೋ ಸಿಗ್ತಾರೆ ನಿಮ್ಗೆ. ಯಾಕಂದ್ರೆ ಯೂಟ್ಯೂಬ್ ಮೇಲೆ ಸೆಲೆಕ್ಟ್, ಯಾಕಂದ್ರೆ ನಾನು ಒಬ್ಬ ಯೂಟ್ಯೂಬರ್ ನಿಂತ ನಾನು ಇದ್ರಾಗೆ ನನ್ನ ಎಲ್ಲ ವೀಡಿಯೋಗಳು ಇದ್ರಾಗೆ ಎಡಿಟ್ ಮಾಡ್ತೀನಿ, ಹಂಗಾಗಿ ಇದೇ ಸೆಲೆಕ್ಟ್ ಆಗ್ತದೆ. ಇಲ್ಲಿ ಅದು 6 to 9 ಅದ ನೋಡಿ, ಇದು ಪ್ರಾಪರ್ ವಿಡಿಯೋ ಎಡಿಟಿಂಗ್. ನೀವು ರೀಲ್ಸ್ ಬೇಕಂದ್ರೆ ಬಾಜು ರೀಲ್ಸ್ ಅದ ನೋಡಿರಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ರೀಲ್ಸಿಗೆ ಬರ್ತದೆ. ಅಣ್ಣ ಇದು ಸಣ್ಣದಾಗ್ಯದಪ್ಪ ಅಂದ್ರೆ ಇಲ್ಲಿ ಜೂಮ್ ಔಟ್ ಅದ ನೋಡಿರಿ, ಇಲ್ಲಿ ಜೂಮ್ ಮಾಡ್ಬೋದು ನೀವು, ಎಷ್ಟು ಮಾಡ್ಬೋದು, ಇಲ್ಲಿಗೆ ಎಷ್ಟು ಮಾಡ್ಬೋದು, ಪ್ಲೇನ್ ಮಾಡಿ ತೋರಿಸ್ತಾನೆ ರೀ.
Shut up, you fool! Shut up!
ನೀವು ಜೂಮ್ ಮಾಡ್ಬೋದು ರೀ. ಈಗ ಜೂಮ್ ಮಾಡ್ತೀರಿ, ಇಷ್ಟು ಆಗ್ತದೆ ರೀ. ಈಗ
Do you know what you have done?
ಈಗ ಇಷ್ಟು ಆಗ್ತದೆ.
You gave my sweat to 419ers.
ಅಣ್ಣ ನನಗೆ ಬ್ಯಾಡ, ನನಗೆ ಟಿಕ್ಟಾಕಿಗೆ ಬೇಕು ಅಪ್ಪ ಅಂದ್ರೆ TikTok ಇಲ್ಲ ಇರ್ತದೆ.
That is what you have done.
ಯಾವ ನಾವು ಟಿಕ್ಟಾಕ್ ಬ್ಯಾನ್ ಆಗ್ಯದ ಟಿಕ್ಟಾಕ್ ಅಂತ ಅಂತಾರಲ್ಲ, ಸುಮ್ಮನೆ ಹೇಳಿದ್ರೆ ಸುಮ್ಮನೆ ಮಜಾ ಅಂತೇಳಿ ಹಿಂಗೆ ಹಿಂಗೆ ಟಿಕ್ಟಾಕ್ ರೀ ಹಿಂಗೆ ಇರ್ತದೆ. ಇಲ್ಲಿ ರೇಷೋ ಎಲ್ಲ ರೇಷೋ ಸಿಗ್ತಾರೆ ನಿಮ್ಗೆ. ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ, ಟ್ವಿಟರ ಎಲ್ಲ ಪ್ರತಿಯೊಂದು ಸಿಗ್ತಾರೆ ನಿಮ್ಗೆ. ಎಲ್ಲ ಅಂದರೆ ಎಲ್ಲ ಸಿಗ್ತಾರೆ, A to Z ಸಿಗ್ತಾರೆ ನಿಮ್ಗೆ ಇದ್ರಾಗ. ಅಲ್ಲ ಅಣ್ಣ ನನಗೆ ಬ್ಯಾಡ, ನನಗೆ ನಾರ್ಮಲ್ ವೀಡಿಯೋ ಬೇಕು, ನಾನು ನಾರ್ಮಲ್ ವೀಡಿಯೋನೇ ಬರಬೇಕಪ್ಪ, ಫಿಟ್ ಅಂತ ಹೊಡೆದ್ರೆ ನಾರ್ಮಲ್ ವೀಡಿಯೋ ಬರ್ತಾರೆ. ಈಗ ನಾರ್ಮಲ್ ವೀಡಿಯೋ ಬರ್ತ ನೋಡಿರಿ.
Huh?
ಹಾಂ, ನಾನು ಜೂಮ್ ಬೇಕಪ್ಪ, ಜೂಮ್ ಪೂರ್ತಿ, ನಾರ್ಮಲ್ ಅಂದ್ರೆ normal ಬರ್ತಲ್ಲ ರೀ, ಮುಗೀತು.
Dada, if by tomorrow you did not bring back my money, I will skin you alive.
ಇನ್ನು ಆಡಿಯೋ ಇದು ಮುಗೀತಲ್ರಿ, ಇದು ಗೊತ್ತಾಯ್ತು ನಿಮಗೆ. ಇನ್ನು ಆಡಿಯೋ ಅಂದ್ರೆ ಏನಪ್ಪ ಅಂದ್ರೆ ತೋರಿಸ್ತೀವಿ ನೋಡಿರಿ. ಈ ಆಡಿಯೋ ನಾನು ಈ ಎಕ್ಸಾಂಪಲ್ ಈ ವಿಡಿಯೋಕ್ಕೆ ಒಂದು ಸಾಂಗ್ ಕುಂದರ್ಸ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕುಂದರ್ಸೋದು ತಿಳ್ಕೊರಿ. ಅಣ್ಣ ನನ್ನ ಕಾಪಿ ರೈಟಿಂಗ್ ಹೆಂಗೆ ಬರ್ತದೆ ಅಂತ, ನಿಮ್ಮ ಕಾಪಿ ರೈಟಿಂಗ್ ಬೇಕಪ್ಪ, ಇಲ್ಲೇ ಒಂದು ನಾಲ್ಕೈದು ವಿಡಿಯೋ ಕೊಟ್ಟಿರ್ತಾರೆ, ಇವಾಗ ಡೌನ್ಲೋಡ್ ಮಾಡ್ಬೋದು ರೀ ನೀವು ಎಲ್ಲ. ಇವೆಲ್ಲ ಫ್ರೀ, ಪ್ರೀಮಿಯಮ್ ಅಂತೂ ಫ್ರೀನೇ ಇರ್ತಾವೆ ರೀ ಎಲ್ಲ. ನೆಟ್ವರ್ಕ್ ನೋ ನೆಟ್ವರ್ಕ್ ಯಾಕಪ್ಪ ನಾ ಏರೋಪ್ಲೇನ್ ಮಾಡಿ ಯಾಕೆ ತೋರ್ಸತ್ತೇನೆ ರೀ, ಹಂಗಾಗಿ ಯಾಕಂದ್ರೆ ಪಾಲ್ತು ಪಾಲ್ತು ಮೆಸೇಜ್ ಬರ್ತಾರೆ. ಹಂಗಾಗಿ ನೀವು ಇದ್ರಾಗೆ ಡೌನ್ಲೋಡ್ ಮಾಡ್ಕೊಂಡು ಫಿಟ್ ಮಾಡ್ಬೋದು. ನಂಗೆ ಬೇಡ, ನಾನು ಡೌನ್ಲೋಡ್ ಮಾಡಿ ಇಟ್ಟಿನಣ್ಣಪ್ಪ ಅಂದ್ರೆ ಮೈ ಮ್ಯೂಸಿಕ್ ಹೊಡೆದಪ್ಪ ಇಲ್ಲಿ ಸಿಗ್ತಾರೆ ನಿಮಗೆಲ್ಲ.
ನೀವು ಏನೇನು ಡೌನ್ಲೋಡ್ ಮಾಡಿರಿ, ಆಡಿಯೋ ರೆಕಾರ್ಡ ಎಲ್ಲ ಸಿಗ್ತಾರೆ. ಈ ಎಕ್ಸಾಂಪಲ್ ನಾನು ಈ ವಿಡಿಯೋ ಆ ವಿಡಿಯೋ ಅಟ್ಯಾಚ್ ಮಾಡ್ಬೇಕಂತ ತಿಳ್ಕೊರಿ. ಇಲ್ಲಿ ಯೂಸ್ ಅಂತಂದ್ರೆ ಯೂಸ್ ಅಂತ ಹೊಡೆದಂತ ಈಗ ಇಲ್ಲಿ ಬತ್ತು ನೋಡ್ರಿ, ಇಲ್ಲಿ ಬತ್ತಲ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ವಿಡಿಯೋ ಇಲ್ಲ ಇಷ್ಟೇ ಅದ. ಇದು ಹಿಡ್ದು ಹಿಂಗೆ ಜೊಗದ್ರೆ ಬರಲ್ಲ. ಯಾಕಪ್ಪ ವಿಡಿಯೋ ಇರೋದೇ ಇಷ್ಟೇ. ಇದು ಏನು ಮಾಡಬೇಕಪ್ಪ ಅಂದ್ರೆ ನೀವು ಡೂಪ್ಲಿಕೇಟ್ ಮಾಡ್ಕೋಬೇಕ್ರಿ. ಇಲ್ಲಿ ಲಾಸ್ಟಿಗೆ ಡೂಪ್ಲಿಕೇಟ್ ಅಂತ ಇರ್ತದೆ. ಡೂಪ್ಲಿಕೇಟ್ ಹೊಡೆದ್ರಲ್ಲಿ ಡೂಪ್ಲಿಕೇಟ್ ಬರ್ತದೆ. ಪೂರ್ತಿ ವಿಡಿಯೋ ಎಲ್ಲಿ ತನಕ ಅದ ಇಲ್ಲಿ ಮತ್ತು ಡೂಪ್ಲಿಕೇಟ್ ಡೂಪ್ಲಿಕೇಟ್. ಅದೇ ಸಾಂಗ್ ರಿಪೀಟ್ ರಿಪೀಟ್ ಬರ್ತಾರೆ, ಮತ್ತು ಆ ಸಾಂಗ್ ಕಂಟಿನ್ಯೂ ಆಗಲ್ಲ ರೀ, ಅದೇ ಸಾಂಗ್ ರಿಪೀಟ್ ರಿಪೀಟ್ ಬರ್ತದೆ ನೋಡ್ರಿ. ಇಲ್ಲಿ ವಿಡಿಯೋ ಮುಗೀತು ನೋಡ್ರಿ. ಇದು ಪೂರ್ತಿನ ಹೆಂಗೆ ಹೇಳತ್ತೀನಪ್ಪ ಅಂದ್ರೆ ನಿಮ್ಗೆ ಯಾವ ವಿಡಿಯೋ ನೋಡೋದು ಅತ್ತ ಏನಂತಾರೆ ನೆಸಸರಿ ಹತ್ತಿಲ್ಲ, ಪೂರ್ತಿ ಕ್ಲಿಯರಾಗಿ ಹೇಳತ್ತೀನಿ ರೀ. ವಿಡಿಯೋ ಲೆಂದಿ ಆದ್ರೆ ಲೆಂದಿ ಆಗ್ತದ. ಪ್ಲೀಸ್ ವಿಡಿಯೋ ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನೀವು ಪೂರ್ತಿನ ಕ್ಲಿಯರ್ ಹೇಳ್ಕೊಡ್ತೀನಿ. ವಿಡಿಯೋ ಹೆಂಗೆ ಎಡಿಟ್ ಮಾಡೋದು, ಕಟ್ ಹೆಂಗೆ ಮಾಡೋದು, ಪೇಸ್ಟ್ ಹೆಂಗೆ ಮಾಡೋದು. ನೀವು ಬೇರೆ ವಿಡಿಯೋ ನೋಡೋದೇ ಹತ್ತಲ್ರಿ, ಎಲ್ಲ ಇದ್ರಾಗೆ ಹೇಳ್ಕೊಟ್ಬಿಡ್ತೀನಿ. ಬೇರೆ ಏನು ಮಾಡ್ತಾರೆ, ಅರ್ಧ ಮುರ್ಧ ಅರ್ಧ ಮುರ್ಧ ಹೇಳ್ಕೊಡ್ತಾರೆ. ನಾ ಹಂಗಿಲ್ಲ, ನನಗೆ ಏನು ಬರ್ತಲ್ರಿ ಎಲ್ಲ ಇದ್ರಾಗೆ ಹೇಳ್ಕೊಡ್ತೀನಿ. ವಿಡಿಯೋ ಲೆಂತ್ ಆದ್ರೆ ಭೀ ಪರವಾಗಿಲ್ಲ, ವಿಡಿಯೋ ನೋಡಿರಿ, ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ವಿಡಿಯೋ ಇಲ್ಲಿಗೆ ಎಂಡ್ ಆಗ್ಯದ. ಈಗ ಇಲ್ಲಿಗೆ ಕಟ್ ಮಾಡ್ಬೇಕ್ರಿ. ನಾನು ಕಟ್ ಮಾಡ್ಬೇಕಪ್ಪ ಏನು ಮಾಡ್ತಾ ಇಲ್ಲಿ ನೋಡಿ, ನಿಮ್ಗೆ ವೈಟ್ ಲೈನ್ ಕಾಣ್ತಲ್ರಿ, ಇದು ಉದ್ದಕ್ಕೆ, ಇದು ವೈಟ್ ಲೈನ್ ಇಂಪಾರ್ಟೆಂಟ್ ರೀ. ಇದೇ ಕಟ್ ಮಾಡ್ತೀರಿ. ಈಗ ನನಗೆ ಇಲ್ಲಿ ಕಟ್ ಮಾಡ್ಬೇಕಂತ ತಿಳ್ಕೊರಿ, ಇಲ್ಲಿ ಹೋಗ್ಬೇಕ್ರಿ. ಇಲ್ಲಿ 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 ಡಿಲೀಟ್ ಅದ ನೋಡ್ರಿ, ಇಲ್ಲಿ ಡಿಲೀಟ್ ಬಾಜು ಅದ ನೋಡ್ರಿ. ಇಲ್ಲಿ ಒಂದು ಲೈನ್ ಆಗದಲ್ರಿ, ಉದ್ದಕ್ಕೆ ಒಂದು ಬಾಕ್ಸ್ನಾಗ ಒಂದು ಲೈನ್ ಅದಲ್ರಿ, ಅದ್ರ ಮ್ಯಾಗ ಕ್ಲಿಕ್ ಮಾಡಿದ ತಿಳ್ಕೊರಿ ಕಟ್ ಆಗ್ಬಿಡ್ತಾ. ಕಟ್ ಆಯ್ತು ನೋಡ್ರಿ, ಇಲ್ಲಿ ಕಟ್ ಆಯ್ತಲ್ರಿ, ಕಟ್ ಆಯ್ತು. ಇಲ್ಲಿ ಕಟ್ ಆದ್ಮೇಲೆ ಇದು ತೋರ್ಸಲ್ರಿ. ಯಾಕಪ್ಪ ಆಲ್ರೆಡಿ ನೋಡ್ರಿ ನೋ ಆ್ಯಕ್ಷನ್, ಯಾಕಂದ್ರೆ ಆಲ್ರೆಡಿ ಕಟ್ ಆಗ್ಯದ, ಹಂಗಾಗಿ ತೋರ್ಸಲ್ಲ. ಡಿಲೀಟ್ ಮಾಡಿದ್ರೆ ಹೋಗ್ಬಿಡ್ತಾರೆ, ಮುಗೀತು ಎಷ್ಟೇ ರೀ. ಅಣ್ಣ ಇಲ್ಲಣ್ಣ ನನಗೆ ಇದು ನಟ್ ನೋಡೋ ಇದು ತೆಗಿಬೇಕಪ್ಪ ಅಂದ್ರೆ ಇಲ್ಲಿ ಇದು ವೇಸ್ಟ್ ಅದ ರೀ, ಇಲ್ಲಿ ಏನೂ ಇಲ್ಲ. ಇಲ್ಲಿ ಕ್ಲಿಕ್ ಮಾಡ್ಬೇಕು ರೀ, ಇಲ್ಲಿ ಇದ್ರ ಮ್ಯಾಲೆ ಕ್ಲಿಕ್ ಮಾಡ್ಬೇಕು ರೀ, ಇಲ್ಲಿ ಇದ್ರ ಮೇಲೆ ಹೊಡೆದು ಬಿಡ್ಬೇಕು ರೀ, ಹಿಂಗೆ ಡಿಲೀಟ್ ಆಗ್ಬಿಡ್ತದೆ. ಆಮೇಲೆ ಇದ್ರ ಮೇಲೆ ಹೊಡೆದ ಕೇಸ್ ಹಿಂಗೆ ಮತ್ತು ಇದು ನೀವು ಹೆಂಗೆ ಯಾಕಡೆ ಸೆಲೆಕ್ಟ್ ಮಾಡ್ತಿರಲ್ರಿ ಅದು ಡಿಲೀಟ್ ಆಗ್ತದೆ. ಇದು ಡಿಲೀಟ್ ಮಾಡ್ಬೇಕಂದ್ರೆ ಈ ಕಡೆ ಸೆಲೆಕ್ಟ್ ಮಾಡ್ಬೇಕು ರೀ, ಇದು ಡಿಲೀಟ್ ಮಾಡ್ಬೇಕಂದ್ರೆ ಈ ಕಡೆ ಸೆಲೆಕ್ಟ್ ಮಾಡ್ಬೇಕು. ನನಗೆ ಇದು ಬೇಕೇ ಇಲ್ರಿ, ಇದು ಡಿಲೀಟ್ ಮಾಡ್ಬೇಕು. ಹಂಗಾಗಿ ನಾ ಈ ಕಡೆ ಸೆಲೆಕ್ಟ್ ಮಾಡ್ತೀನಿ, ಡಿಲೀಟ್ ಅಂತ ಹೊಡೆದ್ಬಿಡ್ತೀನಿ, ಡಿಲೀಟ್ ಆಯಿತು ಅಣ್ಣ. ಮತ್ತು ಇಲ್ಲಿ ಬಕ್ಕಳು ಗ್ಯಾಪ್ ಬಿತ್ತಲ್ಲ, ಏನು ಮಾಡ್ಬೇಕಪ್ಪ ಅಂದ್ರೆ ಇದು ಅದಲ್ರಿ, ಇದು ಹಿಂಗೆ ಹಿಡ್ಕೇಸಿ ಹಿಂಗೆ ಸ್ವೈಪ್ ಮಾಡ್ಬೇಕು ರೀ, ಇದು ಟಚ್ ಆಗ್ಬಿಡ್ತಾರೆ ಅಣ್ಣ. ಇಲ್ಲಿ ಗ್ಯಾಪ್ ಅದಪ್ಪ ಅಂದ್ರೆ ಇಲ್ಲಿ ಜೂಮ್ ಮಾಡ್ಬೇಕು ನೀವು, ಇಲ್ಲಿ ಜೂಮ್ ಮಾಡ್ಬೇಕು ಪೂರ್ತಿ. ಜೂಮ್ ಆಯ್ತಲ್ರಿ, ತಂದು ಇಲ್ಲಿ ಟಚ್ ಮಾಡಿಬಿಡ್ಬೇಕು ರೀ. ನೋಡಿರಿ ಒಟ್ಟು ಇಲ್ಲಿ ನಿಮ್ಮ ಸ್ಪೇಸೇ ಸಿಗಲ್ಲ ರೀ. ನಿಮ್ಮ ಸಣ್ಣದಾದಾಗ ಸ್ಪೇಸ್ ಸಿಗ್ತಾರೆ, ಜೂಮ್ ಮಾಡಿ ತೆಗೆದೇವಪ್ಪ ಅಂದ್ರೆ ಸ್ಪೇಸ್ ಸಿಗಲ್ಲ. ಹಂಗಾಗಿ ಜೂಮ್ ಮಾಡಿ ಅಟ್ಯಾಚ್ ಮಾಡಿಬಿಡ್ಬೇಕು ರೀ. ಹಿಂಗೆ ಪೂರ್ತಿ ಮತ್ತೆ ನಾರ್ಮಲ್ ತರ್ಬೇಕು ರೀ. ಹಿಂಗಾತ ವಿಡಿಯೋ ಅಂತೂ ಆಡಿಯೋ ಹೆಂಗೆ ಮಾಡೋದಂತೂ ಗೊತ್ತಾಯ್ತಲ್ರಿ. ಆಡಿಯೋ ಅಂತೂ ಗೊತ್ತಾಯ್ತು. ಇವೆಲ್ಲ ಸ್ಪೀಡ್ ಬೇಕಂದ್ರೆ ಸ್ಪೀಡ್, ಆಡಿಯೋ ಸ್ಪೀಡ್ ರೀ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ಪೀಡ್ ಬೇಕಪ್ಪ ಸ್ಪೀಡ್ ಇಡೋದು, ಇವೆಲ್ಲ ಸ್ಪೀಡ ಇರ್ತಾವೆ. ಇದು ವಾಯ್ಸ್ ಎಫೆಕ್ಟ, ನಿಮ್ಗೆ ಬೇರೆ ನನ್ಗೆ ವಾಯ್ಸ್ ಎಫೆಕ್ಟ್ ಬೇಕಪ್ಪ ಅಂದ್ರೆ ಇಲ್ಲೆಲ್ಲ ಇರ್ತಾರೆ. ನನ್ನ ವಾಯ್ಸ್ ಚಲೋ ಇಲ್ಲಪ್ಪ ನೀವು ಎಲ್ಲ ಇವೆಲ್ಲ ಉಪಯೋಗ ಇಲ್ಲ ರೀ, ಯಾವ ಉಪಯೋಗ ಇಲ್ಲ ರೀ, ಯಾವ ಯೂಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವೆಲ್ಲ ಆಲ್ತು ಪಾಲ್ತು ಕೊಟ್ಟಾರೆ, ಇವೆಲ್ಲ ನಾ ಹೇಳ್ಕೊಡಲ್ಲ, ಯಾಕಂದ್ರೆ ಇವೆಲ್ಲ ಉಪಯೋಗ ಇಲ್ಲ. ಮೇನ್ ವಿಡಿಯೋ ಎಡಿಟ್ ಮಾಡ್ಬೇಕಂದ್ರೆ ಮ್ಯೂಸಿಕ್ ಹೆಂಗೆ ಆ್ಯಡ್ ಮಾಡ್ಬೇಕಂತ ಇರಬೇಕು, ಅದಂತೂ ಹೇಳ್ಕೊಟ್ಟು ನೀವು ಎಲ್ಲ ಏನು ಕೈ ಆಡ್ಸೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಯಾವ ನಿಮ್ಗೆ ಉಪಯೋಗ ಬರಲ್ಲ. ಹಂಗಾಗಿ ಉಪಯೋಗ ಇದ್ದು ಇಷ್ಟೇ ಹೇಳ್ಕೊಡತ್ತೀನಿ ರೀ, ಯಾವ ಉಪಯೋಗ ಬರಲ್ಲ ರೀ.
ಹಂಗಾಗಿ ರೈಟ್ ರೈಟ್ ಹೊಡೆದು ಬಿಡೋದ್ರಿ. ಈ ಸ್ಟಿಕರ್ಸ್ ಏನಪ್ಪ ಅಂದ್ರೆ ನೀವು ಏನಾರು ಇಲ್ಲಿ ಆ್ಯಡ್ ಮಾಡ್ಬೇಕಂತ ತಿಳ್ಕೊರಿ, ನನಗೆ ಇಲ್ಲ ಸ್ಟಿಕರ್ಸ್ ಆ್ಯಡ್ ಮಾಡಬೇಕು ಒಂದು ಏನಾರು ಸಿಂಬಲ್ ಅಂತ ಇಲ್ಲಿ ಇಲ್ಲ, ನಿಮಗೆಲ್ಲ ಇಲ್ಲೇ ಫ್ರೀ ತೋರಿಸ್ತಾವ್ರಿ. ಇವು ಯಾವ ಬೇಡಪ್ಪ ಅಂದ್ರೆ ಇಲ್ಲಿ ಬಕೆಟ್ ಕಪ್ಲೆ ಅದ ನೋಡ್ರಿ, ಇಲ್ಲಿ ಕ್ಯಾರಿ ಬ್ಯಾಗ್ ಕಪ್ಲೆ, ಇದ್ರ ಮೇಲೆ ಕ್ಲಿಕ್ ಮಾಡೋದು ತಿಳ್ಕೊರಿ. ಇದ್ರೊಳಗೆ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ತೊಗೊಂಡಿರೋ ತಿಳ್ಕೊರಿ, ನಿಮ್ಮ ಒಳಗೆ ಒಂದಿಷ್ಟು ಫ್ಯೂಚರ್ಗಳು ಸಿಗ್ತವೆ, ಎಲ್ಲ ಫ್ಯೂಚರ್ಗಳು ಸಿಗ್ತವೆ ರೀ. ಇವೆಲ್ಲ ಡೌನ್ಲೋಡ್ ಮಾಡಿ ಯೂಸ್ ಮಾಡ್ಬೋದು. ಹಂಗಾಗಿ ಇಲ್ಲೆಲ್ಲ ಸಿಗುತ್ತಾರೆ. ನಾ ಡೌನ್ಲೋಡ್ ಮಾಡಿ ಇಟ್ಟೀನಿ ರೀ, ಹಂಗಾಗಿ ನಿಮ್ಗೆ ತೋರಿಸ್ತಾನೆ ರೀ. ಇಲ್ಲ ನೋಡಿರಿ, ಇಲ್ಲಿಗ ಇಲ್ಲಿ ಇಲ್ಲ ಏನೋ ಎಡಿಟ್ ಮಾಡ್ಬೇಕು, ಇಲ್ಲಿ ಮೇಲೆ ಕ್ಲಿಕ್ ಮಾಡೋದು, ಇಲ್ಲಿ ಸೆಟ್ ಮಾಡೋದು, ಇಲ್ಲಿ ಸೆಟ್ ಮಾಡಿ ಯೂಸ್ ಮಾಡೋದು. ಇವೆಲ್ಲ ಫ್ರೀ ಫ್ರೀ ಇರ್ತಾವೆ ರೀ ಎಲ್ಲ. ಯಾಕಂದ್ರೆ ಪ್ರೀಮಿಯಮ್ ಅದಲ್ಲ, ನನಗೆ ಫ್ರೀ ಸಿಗ್ತಾವೆ ರೀ ಎಲ್ಲ ಫ್ರೀ. ಗೆಟ್ ಆನ್ ತೊಡೋದು ಯೂಸ್ ಮಾಡೋದು, ಎಲ್ಲ ಸಿಗ್ತಾವೆ, ಫ್ರೀ ಸಿಗ್ತಾವೆ ರೀ, ಎಲ್ಲ ಫ್ರೀ. ಇನ್ನು ಟೆಕ್ಸ್ಟ್, ಈ ವಿಡಿಯೋ ಟೆಕ್ಸ್ಟ್ ಇಂಪಾರ್ಟೆಂಟ್ ಆಗ್ತಾರೆ. ಈಗ ನೀವು ಏನು ಹೇಳ್ತೀರಪ್ಪ ಅಂದ್ರೆ ಟೆಕ್ಸ್ಟ್ ಇಂಪಾರ್ಟೆಂಟ್. ಈಗ ನಾನು ಟೆಕ್ಸ್ಟ್ ಹೇಳೋದು ಅಂತ ತಿಳ್ಕೊರಿ, ಈ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಬೇಕು. ಒಂದು ನಾ ಈಗ ಬರಿತೀನಿ, ನಾನು ಕನ್ನಡ ಅಂತ ಬರಿತೀನಿ ರೀ. ಈಗ ನನಗೆ ಇದು ಬೇಕು, ಈ ಕನ್ನಡ ಕಲರ್ಸ್ ಬೇಕಪ್ಪ, ಇಲ್ಲಿ ಕಲರ್ಸ್ ಅಂತ ಇರ್ತಾರೆ. ಇಲ್ಲಿ ನೋಡಿರಿ, ಇಲ್ಲಿ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದೆ ತಿಳ್ಕೊರಿ, ಇದು ಮ್ಯೂಸಿಕ್, ಇಲ್ಲಿ ಸ್ಟಿಕರ್ ಬಾಜು ಟೆಕ್ಸ್ಟ್ ಅಂತ ಅದಾರೆ. ಇಲ್ಲಿ ಕನ್ನಡ ಅಂತ ಬರಿತೀನಿ ರೀ ನಾನು, ಕನ್ನಡ ಅಂತ ಬರ್ದ ತಿಳ್ಕೊರಿ. ಕಲರ್ಸ್ ಇಲ್ಲೇ ನೋಡಿರಿ, ಕೀಪ್ಯಾಡ್ ಬಾಜು ಇಲ್ಲಿ ಕಲರ್ಸ್ ಇರ್ತದೆ. ನೀವು ಯಾವ ಕಲರ್ಸ್ ಚೂಸ್ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್. ವಿಡಿಯೋ ಬ್ಯಾಕ್ಗ್ರೌಂಡ್ ಕಲರ್ ಏನಿರುತ್ತೆ ಅದು ಅದ್ರ ವಿರುದ್ಧ ವಿಡಿಯೋ ಏನಾದ್ರು ಟೆಕ್ಸ್ಟ್ ಕಲರ್ ಚೂಸ್ ಮಾಡ್ಬೇಕು ರೀ. ಈಗ ವಿಡಿಯೋ ಬ್ಲ್ಯಾಕ್ ಅದ, ಹಂಗಾಗಿ ನಾ ವೈಟ್ ಚೂಸ್ ಮಾಡೀನಿ. ನಾನು ಬ್ಲ್ಯಾಕ್ ಆದ್ರೆ ಏನೂ ಕಾಣಲ್ಲ ರೀ ನಿಮ್ಗೆ. ಇಲ್ಲಿ ರೆಡ್ ಆದ್ರೆ ಭೀ ನೋಡಿರಿ ಹಿಂಗೆ ಇರ್ತದೆ. ಇಲ್ಲಿ ಆ್ಯನಿಮೇಷನ್ ಅಂತಾರೆ. ಇಲ್ಲಿ ಏನೋ ನೀವು ಈ ಥರ ಕನ್ನಡ ಈ ಥರ ನನಗೆ ಹಿಂಗೆ ಚೌಕ್ ಬೇಕಪ್ಪ ಅಂದ್ರೆ ಈ ಥರ ಇರ್ತಾರೆ. ಈ ಥರ ಈ ಥರ ಇವೆಲ್ಲ ಉಪಯೋಗ ಇರಲ್ಲ. ನೀವು ಯಾಕಪ್ಪ ಸೀದಾ ಕನ್ನಡ ಒಬ್ಬ ಯೂಟ್ಯೂಬರ್ಸ್ ಆಗಿರಪ್ಪ ಅಂದ್ರೆ ಸೀದಾ ಬರ್ತಾರೆ. ಈ ತೊಂದು ಹಿಂಗೆ ಮಾಡೋದಿರುತ್ತೆ, ಆ್ಯನಿಮೇಷನ್ ಬರ್ತದೆ ಇದ್ರಾಗ. ಹೆಂಗಪ್ಪ ಆ್ಯನಿಮೇಷನಪ್ಪ ಅಂದ್ರೆ ನೀವು ಬರೋದು ಬಂದು ಹೋಗೋದು, ಈಗ ಈ ಥರ ಬಂದು ಹೋಗ್ತಾರೆ, ಈ ಥರ ಬರ್ತವೆ ಇವೆಲ್ಲ ಆ್ಯನಿಮೇಷನ್. ನೀವು ಆ್ಯನಿಮೇಷನ್ ಆ್ಯಡ್ ಮಾಡಿದ್ರೆ ಆ್ಯನಿಮೇಷನ್ ಆ್ಯಡ್ ಮಾಡ್ಬೋದು ರೀ. ಈ ಔಟಪ್ಪ ಅಂದ್ರೆ ಇವೆಲ್ಲ ಇದು ಬರೋದ್ರಿ, ಇದು ಇನ್ನಪ್ಪ ಅಂದರೆ ಬರೋದ್ರಿ, ಈ ಥರ ಬರ್ತಾರೆ. ಔಟಪ್ಪ ಅಂದ್ರೆ ಈ ಥರ ಹೋಗ್ತಾವ್ರಿ, ಈ ಥರ ಈ ಥರ ಹೋಗ್ತಾವ್ರಿ. ಇನ್ನಪ್ಪ ಅಂದ್ರೆ ಈ ಥರ ಬರ್ತದೆ. ಇದು ಲಾಪ್ ಅಂದ್ರೆ ಇವೆಲ್ಲ ಹಿಂಗೆ ಮಿಕ್ಸ್ ಇರ್ತಾವೆ ರೀ, ಹಿಂಗೆಲ್ಲ ಹಿಂಗೆ ಇರ್ತಾವೆ, ಹಿಂಗೆ ಓಡಾಡೋದು ಇರ್ತಾವೆ, ಹಿಂಗೆ ರೊಟೇಟ್ ಇರ್ತಾವೆ, ಹಿಂಗೆ ಸ್ಲಾಪ್ ಇರ್ತಾವೆ, ಈ ಥರ ಇರ್ತಾವೆ. ಎಲ್ಲ ನಿಮ್ಗೆ ಯೂಸ್ ಆಗಲ್ಲ ರೀ. ನಿಮ್ಗೆ ಏನು ಯೂಸ್ ಆಗೋದಪ್ಪ ಅಂದ್ರೆ ಮೇನ್ ಇವು ಇಷ್ಟೇ ಯೂಸ್ ಆಗ್ತಾವೆ. ಹಂಗಾಗಿ ಟೆಕ್ಸ್ಟ್ ಒಂದು ಕಲ್ತ್ರಪ್ಪ. ಕ್ಯಾಪ್ಷನಪ್ಪ ಅಂದ್ರೆ ಏನಪ್ಪ ಅಂದ್ರೆ ನೀವು ನೋಡಿರಿ, ಕ್ಯಾಪ್ಷನ್ ಬಂದು ನೀವು ಮಾತಾಡಿದ್ದು ತಳಗ ಅಕ್ಷರ ರೀತಿ ಬರೋದು. ಕ್ಯಾಪ್ಷನ್ ಮೇಲೆ ಹೊಡೆದ ತಿಳ್ಕೊರಿ, ಇಲ್ಲಿ ಸ್ಟಾರ್ಟ್ ಆಗಿ ಹೊಡೆದ ನೋ ನೆಟ್ವರ್ಕ್. ಯಾಕಪ್ಪ ಅಂದ್ರೆ ನೆಟ್ವರ್ಕ್ ಏರೋಪ್ಲೇನ್ ಮೋಡ್ ನಾನು ಹಾಕ್ತೀನಿ ರೀ, ಹಂಗಾಗಿ ನೆಟ್ವರ್ಕ್ ಬರೋಲ್ಲ. ನೀವು ಕ್ಯಾಪ್ಷನ್ ಹಾಕ್ಬೇಕಪ್ಪ ಅಂದ್ರೆ ಕ್ಯಾಪ್ಷನ್ ಹೊಡೆದ್ರು ಈ ವಿಡಿಯೋ ಈಗ ಮಾತಾಡಿದ್ದು ನನಗೆ ಬರಬೇಕು, ಇಲ್ಲಿ ಮಾತಾಡಿದ್ದು ಬರಬೇಕಪ್ಪ ಅಂದ್ರೆ ಇಲ್ಲಿ ಸ್ಟಾರ್ಟ್ ಆಗಿ ಹೊಡೆದ್ರೆ ಬರ್ತಾರೆ ಕ್ಯಾಪ್ಷನ್ ರೆಡಿ ಮಾಡೋದು.
ನೀ AI speech ರೀ, ಇವು ಯಾವ ಉಪಯೋಗ ಇಲ್ಲ ರೀ, ಇವೆಲ್ಲ ಫೇಕ್ ಅವ್ರಿ. ಕನ್ನಡ ಅಂತ ಹೇಳ್ಕೊಡಲ್ಲ ರೀ, ಇವೆಲ್ಲ ಇಂಗ್ಲೀಷ ಹಿಂದಿ ಹೇಳ್ಕೊಡ್ತಾವ್ರಿ. ಇವೆಲ್ಲ ಫೇಕ್ ಆತರಿ, ಇವೆಲ್ಲ ಫೇಕ್ ಅವ ಅಂದ್ರೆ ಫೇಕ್ ಅಲ್ಲಕೇನ್ರಿ, ಅವೆಲ್ಲ ನಿಮ್ಗೆ ಯೂಸ್ ಆಗಲ್ಲ, ಇವು ಯಾವ ಯೂಸ್ ಆಗಲ್ಲ ರೀ ನಿಮ್ಗೆ. ಹಂಗಾಗಿ ಎಷ್ಟು ಹೇಳ್ತೀನಿ ರೀ. ಸ್ಟಿಕ್ಕರ್ಸ್ ಆಯ್ತು ರೀ. ಇನ್ನು ಟೆಕ್ಸ್ಟ್ ಇನ್ನಾಗ ಹೇಳ್ಕೊಟ್ಟಿನಲ್ಲ ರೀ, ಟೆಕ್ಸ್ಟ್ ಭೀ ಹೇಳ್ಕೊಟ್ಟಿನಿ ರೀ. ಇನ್ನು ಎಫೆಕ್ಟ್ ರೀ, ಎಫೆಕ್ಟ್ಸ್ ಮೇನ್ ನೋಡಿರಿ. ನಿಮ್ಮ ಈ ಬ್ಯಾಕ್ಗ್ರೌಂಡಿಗೆ ಏನು ತಿಳ್ಕೊರಿ ಎಫೆಕ್ಟ್, ನನ್ಗೆ ಬೇರೆ ಎಫೆಕ್ಟ್ ಬೇಕಾಗಿತ್ತು, ಇದು ಪೂರ್ತಿ ಶೇಕಿ ಆಗಬೇಕಾಗಿತ್ತು, ಇದು ಪೂರ್ತಿ ಹಿಂಗೆ ಬೇಕಾಗಿತ್ತು, ಹೌದು ಪೂರ್ತಿ ಹಿಂಗೆ ಶೇಕ್ ಬೇಕಾಗಿತ್ತು ಅಂದ್ರೆ ಬರ್ತಾರೆ ಈ ಥರ. ಈಗ ಈ ಥರ ನೀವು ನಾರ್ಮಲ್ ಏನಾರು ವೀಡಿಯೋ ಎಡಿಟ್ ಮಾಡಬೇಕು, ನನಗೆ ಗ್ರಾಫಿಕ್ಸ್ ಬೇಕು, ಎಫೆಕ್ಟ್ ಬೇಕಂದ್ರೆ ಇಲ್ಲೆಲ್ಲ ಇರ್ತಾರೆ ನಿಮ್ಗೆ. ಇಲ್ಲೆಲ್ಲ ವೈಬ್ರೇಟ್ ಈ ಥರ ಈ ಥರ ಈ ಥರ ಎಲ್ಲ ಸಿಗ್ತಾರೆ ನಿಮ್ಗೆ. ಡೀಟೇಲ್ಸ್ ಸಿಗ್ತಾವೆ ರೀ ಎಲ್ಲ. ನೀವು AI effects ಅಪ್ಪ ಅಂದ್ರೆ AI generate ಮಾಡ್ತಾರೆ ಈ ಥರ ಪೂರ್ತಿ ಹಿಂಗೆ ಸ್ಕ್ರಿಪ್ಟಾಗಿ ಪೂರ್ತಿ ಎಲ್ಲ ನಿಮ್ಗೆ ನಾರ್ಮಲ್ಲ ಹಿಂಗೆಲ್ಲ ಬೇಕಾಗಿರುತ್ತೆ. ಗ್ಲಾಸ ಎಲ್ಲ ಹಿಂಗೆ ಪೂರ್ತಿ ರೊಟೇಟ್ ಆಗ್ತವೆ, ಎಲ್ಲ ರೊಟೇಟ್ ಆಗ್ತಾವ್ರಿ ನಿಮ್ಗೆ. ಹಂಗಾಗಿ ಇದು ಬೇಕಾಗ್ತದೆ ರೀ ಪೂರ್ತಿ. ಫಿಲ್ಟರ್ಸ್ ಅಪ್ಪ ಅಂದ್ರೆ ಈ ವಿಡಿಯೋ ಮೇಲೆ ಫಿಲ್ಟರ್ಸ್ ಹಾಕ್ಬೋದು ನೀವು. ಈ ಥರ ಫಿಲ್ಟರ್ಸ್ ಈ ಥರ ಇದು ಹಿಂಗೆ ನಾರ್ಮಲ್ ಹೆಚ್ಚಿಗೆ ಮಾಡ್ಬೋದು ನೀವು. ಎಲ್ಲ ಇರ್ತದೆ, ಇವೆಲ್ಲ ನಿಮ್ಗೆ ಯೂಸ್ ಆಗಲ್ಲ ರೀ. ಮೇನ್ ನಿಮ್ಗೆ ವಿಡಿಯೋ ಎಡಿಟ್ ಹೆಂಗೆ ಮಾಡ್ಬೇಕಂತ ಇರ್ತದೆ. ಇವು ಅಡ್ಜಸ್ಟ್ ಆದ ಇದು ಏನಪ್ಪ ಕಲರ್ ಗ್ರೇಡಿಂಗ್ ರೀ. ನೀವು ಕಲರ್ ಗ್ರೇಡಿಂಗ್ ಇವೆಲ್ಲ ಕಲರ್ ಗ್ರೇಡಿಂಗ್ ಅವ್ರ ಬ್ರೈಟ್ನೆಸ್ ಹೆಚ್ಚಿಗೆ ಮಾಡೋದು. ಕಲರ್ ಗ್ರೇಡಿಂಗ್ ಪೂರ್ತಿ ಒಂದು ಬೇಕಪ್ಪ ನೀವು ನನಗೆ ಕಮೆಂಟ್ ಹಾಕ್ರಿ, ಕಲರ್ ಗ್ರೇಡಿಂಗ್ ಭೀ ಹೇಳ್ಕೊಡ್ತೀನಿ. ಯಾಕಪ್ಪ ಅದು ವಿಡಿಯೋ ಬಕ್ಕುಳ್ ಲೆಂತಿ ಆಗ್ತಾರೆ, ಹಂಗಾಗಿ ಅದೆಲ್ಲ ಹೇಳ್ಕೊಡಲ್ಲ ರೀ. ಎಲ್ಲ ಹಿಂಗೆ ಟೆಕ್ಸ್ಟ್ ಬಂತು ರೀ, ಎಫೆಕ್ಟ್ ಬಂತು. ಇನ್ನು PP app ಅಂದ್ರೆ ಮೇನ್ ಈಗ ಆ್ಯಪ್ ಅಂದ್ರೆ ಗ್ರಾಫಿಕ್ಸ್ ವಿಡಿಯೋ ಇರ್ತದೆ ನೋಡಿರಿ. ಗ್ರಾಫಿಕ್ಸ್ ವಿಡಿಯೋ ಬ್ಯಾಕ್ಗ್ರೌಂಡ್ ತೆಗೆಯೋದು ಹಂಗೆ. ಇದು PPI background ತೆಗೆಯೋದ್ರಿ. ಇದು ಒಂದು ಏನಾರ ತೊಗೋತೀನಿ ರೀ ನಾನು ಇಲ್ಲಿ ಗ್ರಾಫಿಕ್ಸ್ ಇದ್ದು ತೊಗೋತೀನಿ ರೀ. ಇಲ್ಲಪ್ಪ ಇಲ್ಲ ಅದ ತಿಳ್ಕೊರಿ, ಇದು ಒಂದು ಅದ ಸಬ್ಸ್ಕ್ರೈಬ್ ಬಟನ್ ಅಂತ, ಇಲ್ಲಿ ಗ್ರಾಫಿಕ್ಸ್ ಅದ ರೀ. ಇಲ್ಲಿ ನೋಡಿರಿ, PPI ಮೇಲೆ ಹೊಡೆದಿವಲ್ಲ ರೀ, PPI ಇಲ್ಲ ಅದ. ಇಲ್ಲಿ ಕಟೌಟ್ ಅಂತ ಇರ್ತಾರೆ ನಿಮ್ಗೆ. ಕಟೌಟ್ ಮೇಲೆ ಹೊಡೆದ ತಿಳ್ಕೊಳ್ಳಿ, ಈ ಕ್ರೋಮಾ ಅಂತ ಇರ್ತಾರೆ. ಕ್ರೋಮಾ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲಿ ಸಿಂಬಲ್ ಬತ್ತಲ್ಲ ರೀ, ಈ ಸಿಂಬಲ್ ಎಲ್ಲ ಇರ್ತಲ್ಲ ರೀ ಅಲ್ಲಿ. ಇಲ್ಲಿ ನೋಡಿರಿ, ಇಲ್ಲಿ ಗ್ರೀನ್ ಇದ್ಮೇಲೆ ಕ್ಲಿಕ್ ಮಾಡ್ಬೇಕು ರೀ. ಇಲ್ಲಿ ತಳ ಏನೂ ಮಾಡಕ್ಕೆ ಹೋಗ್ಬಾರ್ದು. ಇಲ್ಲೆಲ್ಲ ಸ್ವಲ್ಪ ರೇಷೋ ಹೆಚ್ಚಿಗೆ ಹೆಚ್ಚ ಕಡಿಮೆ ಮಾಡ್ಕೋಬೇಕು ರೀ. ಇಲ್ಲಿ ಇರ್ತದೆ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಇಡ್ತೀನಿ ರೀ 52 ಇಡ್ತೀನಿ, ಕರೆಕ್ಟ್ ಅದ. ಇದು ಪೂರ್ತಿ ಜಗ್ಗುತ್ತೀನಿ ರೀ, ಪೂರ್ತಿ ಜಗ್ಗು. ಇಲ್ಲಿ ಇದು 42 ಇಡ್ತೀನಿ ರೀ ನಾನು. ಓಕೆ, ಇನ್ನು ದೊಡ್ಡದು ಮಾಡ್ಬೋದು ರೀ. ಈ ಥರ ಪೂರ್ತಿ ಹಿಂಗೆ ದೊಡ್ಡದು ಮಾಡಿ ಬಿಟ್ಬಿಡು. ನೋಡ್ರಿ ಇಲ್ಲಿ ಬತ್ತಲ್. ಇದು ಕ್ರೋಮಾ ಪಿ, ಇದು ಏನಂತ ಗ್ರೀನ್ ಸ್ಕ್ರೀನ್ ಹೆಂಗೆ ತೆಗಿಬೇಕಂತೇಳಿ ಇದು ರೀ. ಇದು ಕ್ರೋಮಾ, ಇದು PPI ಅಪ್ಪ ಅಂದ್ರೆ ಈ PPI ಕಲ್ತ. ಈ ಪ್ರೊಟೆಕ್ಟ್ ಅಪ್ಪ ಅಂದ್ರೆ ಏನಪ್ಪ ಅಂತೇಳಿ ನನಗೆ ವಿಡಿಯೋ ಎಷ್ಟು ಬೇಕಾದ ಅಂತೇಳಿ ಇಷ್ಟು <coughs> ಕ್ರಾಪ್ ಮಾಡಿದ್ರಿ. ಇದು ನನಗೆ ಇಷ್ಟೇ ಬೇಕಾದ ಅಂತೇಳಿ ಇಷ್ಟು ಕ್ರಾಪ್ ಮಾಡಿದ್ರಿ. ಇದು ಕಟ್ಟ, ನೆಕ್ಸ್ಟ್ ಫ್ರೇಮ, <coughs> ಜೂಮ್ ಔಟ, ಎಲ್ಲ ಮಾಡೋದ್ರಿ. ಇದು ಕಟ್ ಮಾಡೋದು, ಇದಂತೂ ಉಪಯೋಗ ಆಗಲ್ಲ. ಯಾಕಪ್ಪ ನೀವು ಆಲ್ರೆಡಿ ಕಟ್ ಮಾಡಿ ಜಾಯಿಂಟ್ ಮಾಡಿರ್ತೀರ, ಅದು ಉಪಯೋಗ ಆಗಲ್ಲ. ಅದು ಪೈಲೇನೆ ಹೇಳಿನಲ್ರಿ, ಸ್ಪ್ಲಿಟ್ ಅಂದ್ರೆ ಏನಪ್ಪ ಅಂದ್ರೆ ನನಗೆ ಇಲ್ಲಿ ಕಟ್ ಮಾಡಬೇಕು ಹಿಡಿಯಪ್ಪ ಅಂದ್ರೆ ಇದು ಸ್ಟಿಕ್ಕರ್ ಅದಲ್ಲ ರೀ, ಇದು ಲೈನ್ ಅದಲ್ಲ, ಇಲ್ಲಿ ಟಚ್ ಮಾಡೋದು, ಇಲ್ಲಿ ಕಟ್ ಆಗ್ಬಿಡ್ತದೆ, ಇಲ್ಲಿ ಡಿಲೀಟ್ ಮಾಡಿಬಿಡೋದು. ಇಲ್ಲಿ ಬ್ಯಾಡ ನನಗೆ ಡಿಲೀಟ್ ಆಗಿದೆ, ನಾನು ಡಿಲೀಟ್ ಬೈ ಮಿಸ್ ಆಗಿ ಡಿಲೀಟ್ ಮಾಡೀನಿ, ಅದು ರಿಪೀಟ್ ಬೇಕಪ್ಪ ಇಲ್ಲಿ ಏರೋ ಮಾರ್ಕ್ ಇರ್ತದೆ ನೋಡಿರಿ, ಇದ್ರ ಮೇಲೆ ಹೊಡೆದಪ್ಪ ರಿಪೀಟ್ ಬರ್ತಾರೆ, ಇದು ರಿಪೀಟ್ ಬರ್ತಾರೆ, ರಿಪೀಟ್ ಬರ್ತಾರೆ. ಈ ಡಿಲೀಟ್ ಆಪ್ಷನ್ ನೀವು ಏನೋ ಕಟ್ ಮಾಡಿ ಡಿಲೀಟ್ ಮಾಡ್ಬೇಕು. ಇನ್ನು ವಾಲ್ಯೂಮ್ ಅಪ್ಪ ಅಂದ್ರೆ ಏನಂದ್ರೆ ಈ ವಿಡಿಯೋ ಅದ ತಿಕ್ಕ್ರಿ, ಈ ವಿಡಿಯೋ ನನಗೆ ಬರೀ ವಿಡಿಯೋ ಬೇಕು, ವಿಡಿಯೋ ಮಾತಾಡಿ ಸೌಂಡ್ ಬೇಡಪ್ಪ ಅಂದ್ರೆ ವಾಲ್ಯೂಮ್ ಮೇಲೆ ಹೊಡೆದ ತಿಕ್ಕೋರಿ, ಎಕ್ಸ್ಟ್ರಾಕ್ಟ್ ಆಡಿಯೋ ಅಂತ ಅದ ರೀ. ಎಕ್ಸ್ಟ್ರಾಕ್ಟ್ ಆಡಿಯೋ ಮೇಲೆ ಹೊಡೆದ ತಿಕ್ಕೋರಿ, ಆಡಿಯೋ ಎಕ್ಸ್ಟ್ರಾಕ್ಟ್ ಆಗಿಬಿಡ್ತಾರೆ. ಹಾಂ, ಆಡಿಯೋ ಮ್ಯಾಗ ಬಂದುಬಿಡ್ತ್ರಿ ಪೂರ್ತಿ. ಫಸ್ಟಿಗೆ ಇದು ಫಸ್ಟ್ ಅದಲ್ಲ ರೀ, ಇದ್ರದ್ದು ಆಡಿಯೋ ರೀ, ಇದು ಪ್ಲೇ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ.
Do you know what you have done?
ಇದು ಬೇಡ ಅಂದ್ರೆ ಇದು ಮ್ಯಾಗ ಕ್ಲಿಕ್ ಮಾಡ್ಬೇಕ್ರಿ, ಡಿಲೀಟ್ ಮಾಡಿಬಿಡ್ಬೇಕ್ರಿ. ಹೋಯ್ತು ನೋಡ್ರಿ ಪೂರ್ತಿ. ಒಟ್ಟು ಆಡಿಯೋ ಬರಲ್ಲ, ಬರೀ ವಿಡಿಯೋ ಮಾಡ್ತಾ ನೀವು ಏನು ಮ್ಯೂಸಿಕ್ ಆ್ಯಡ್ ಮಾಡಿರ್ತೀರಲ್ಲ ಅದು ಬರ್ತದೆ. ನಾ ಎಲ್ಲ ನಿಮ್ಗೆ ಎಲ್ಲ ಡೀಟೇಲ್ಸು ಡೀಟೇಲ್ಸ್ ಹೇಳ್ಕೊಡ್ತೀನಿ ರೀ. ಹಂಗಾಗಿ ಡೀಟೇಲ್ಸು ಡೀಟೇಲ್ಸ್ ಹೇಳ್ಕೊಡ್ತೀನಿ ನಿಮ್ಗೆ ಪೂರ್ತಿ, ಮುಚ್ಚು ಮರೆ ಏನಿಲ್ಲ ರೀ. ನಾ ಹೆಂಗೆ ಹೆಂಗೆ ಕಲಿಸ್ತೀನಿ ಎಲ್ಲ ಹೇಳ್ಕೊಡ್ತೀನಿ ನಿಮಗೆ ಎಲ್ಲ ಪೂರ್ತಿ. ಪ್ಲೀಸ್ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ನಿಮ್ಮಿಂದ ಆಶೆ ಮಾಡೋದು ಅದೊಂದು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬ್ಯಾಕ್ಗ್ರೌಂಡ್ ಅಂದ್ರೆ ನೀವು ಬ್ಯಾಕ್ಗ್ರೌಂಡ್ ನನಗೆ ಇದೇ ವಿಡಿಯೋ ಥರ ಬ್ಯಾಕ್ಗ್ರೌಂಡ್ ಬೇಕಪ್ಪ, ಇಲ್ಲೆಲ್ಲ ಇರ್ತಾರೆ ಇದೇ ವಿಡಿಯೋ. ಈಗ ಈ ಥರ ನನಗೆ ಈ ವಿಡಿಯೋ ಬ್ಯಾಕ್ಗ್ರೌಂಡ್ ವೈಟ್ ಬೇಕಪ್ಪ, ವೈಟ್ ಬರ್ತದೆ. ಹಿಂಗೆ ಕಲರ್ ಆನ್ ಇದು ಪೂರ್ತಿ ಹಿಂಗೆ ಬರ್ತದೆ ನಿಮ್ಗೆ. ನೀವೇನೋ ಬೇರೆ ಎಡಿಟ್ ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ಬೋದು ಅಂದ್ರೆ ನಾ ಇದು ಯೂಸ್ ಮಾಡ್ತೀನಿ ಅಂತ ತಿಳ್ಕೊರಿ. ಈ ಥರ ಬರ್ತದೆ ನೋಡಿರಿ, ಈ ಥರ ಹಂಗೆ ಬ್ಯಾಕ್ಗ್ರೌಂಡ್ ಇದು ಎಲ್ಲ ಬ್ಯಾಕ್ಗ್ರೌಂಡ್ ಇರ್ತದೆ ರೀ. ಇನ್ನು ಸ್ಪೀಡ, ಈ ಸ್ಪೀಡ್ ಏನಪ್ಪ ಅಂದ್ರೆ ನಾ ಈ ವಿಡಿಯೋ ಸ್ಪೀಡ್ ಮಾಡಬೇಕು, ಸ್ಲೋ ಮೋಷನ್ ಅಂತಾರೆ. ಸ್ಲೋ ಮೋಷನ್ನ ವಿಡಿಯೋ ಅಪ್ಪ ಅಂದ್ರೆ ಸ್ಲೋ ಮೋಷನ್, ಇದು ಒನ್ ಕರೆಕ್ಟ್ ಅದ ರೀ, ಇದು ಸ್ಲೋ ಮೋಷನ್ ರೀ, ಇದೆಲ್ಲ ಸ್ಲೋ ಮೋಷನ್, ಸ್ಲೋ ಮೋಷನ್ ಆಯ್ತು ರೀ ಇದೆಲ್ಲ. ಇನ್ನು ಪೂರ್ತಿ ಸ್ಲೋ ಮೋಷನ್. ಇನ್ನು ಇದು ಪೂರ್ತಿ ಸ್ಪೀಡ್ ಬೇಕಪ್ಪ ಅಂದ್ರೆ ಇಲ್ಲಿ ಸಿಗುತ್ತೆ ನಿಮ್ಗೆ 2 ಇಟ್ಟಪ್ಪ ಅಂತ ತಿಳ್ಕೊ, ಪೂರ್ತಿ ಪೂರ್ತಿ ಹೈ ಸ್ಪೀಡ್ ಆಯ್ತು ರೀ ಇದು, ಪೂರ್ತಿ ಹೈ ಸ್ಪೀಡ್ ಆಯ್ತು ಇದು ಪೂರ್ತಿ. ನಾರ್ಮಲ್ ಬೇಕಪ್ಪ ಅಂದ್ರೆ ಇದು ನಾರ್ಮಲ್, ಇಲ್ಲಿ ಚುಕ್ಕಿ ಅದಲ್ಲ, ಇಲ್ಲಿ ತಂದುಬಿಟ್ರೆ ನಾರ್ಮಲ್ ಬರ್ತದೆ. ಇದು ಸ್ಪೀಡ್ ಗೊತ್ತಾಗ್ತಿಲ್ಲ. ಇದು ಎನಿಮೇಷನ್ ಏನಪ್ಪ ಅಂದ್ರೆ ನೋಡಿರಿ, ಎನಿಮೇಷನ್ ಈ ವಿಡಿಯೋ ನನಗೆ ಈ ವಿಡಿಯೋ ಎನಿಮೇಷನ್ ಬೇಕಾದ ಅಂತ ತಿಳ್ಕೊರಿ. ನಿನಗೆ ಯಾವ ವಿಡಿಯೋಕ್ಕೆ ಎನಿಮೇಷನ್ ಬೇಕಲ್ಲ ತಿಳ್ಕೊರಿ, ಇಲ್ಲಿ ಕಟ್ ಮಾಡ್ಬೇಕು. ನೀವು ಮೇನ್ ಹೇಳ್ಕೊಡ್ತೀನಿ ನೋಡಿರಿ, ನನಗೆ ಇಲ್ಲಿ ಕಟ್ ಮಾಡ್ಬೇಕು, ಇಲ್ಲಿ ಕಟ್ ಮಾಡ್ತೀನಿ. ನನಗೆ ಕಟ್ ಮಾಡಿ ನನಗೆ ಇಲ್ಲಿ ಅನಿಮೇಷನ್ ಬೇಕಂತ ತಿಳ್ಕೊರಿ, ಅನಿಮೇಷನ್ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಈ ವಿಡಿಯೋ ಅನಿಮೇಷನ್ ಬೇಕು ನನಗೆ, ಈ ಥರ ಹೊಡೆದ ತಿಳ್ಕೊರಿ, ಈ ಥರ ಅನಿಮೇಷನ್ ಬರ್ತದೆ. ಈ ಸೈಕಲ್ ಅದು ತಿಳ್ಕೊರಿ, ಈ ಥರ ಬರ್ತದೆ. ಈ ಥರ ನೀವು ಕಟ್ ಮಾಡಿ ಕೇಸಿ ಅದಕ್ಕೆ ಅನಿಮೇಷನ್ ಕೊಡ್ಬೇಕು ನೀವು. ಅನಿಮೇಷನ್ ಆಯ್ತು ರೀ. ಇಲ್ಲಿ AI cut ಅಂತದ ರೀ, ಇದಂತೂ ಉಪಯೋಗ ಇಲ್ಲ, ಯಾವ ಯೂಸ್ ಆಗಲ್ಲ ರೀ. ಇದು ಕ್ರಾಪ್ ಆದ್ರೆ ನೀವು ವಿಡಿಯೋ ಏನು, ಯಾಕಂದ್ರೆ ಆಲ್ರೆಡಿ ಅಲ್ಲಿ ರೇಷಿಯೋ ಸೆಲೆಕ್ಟ್ ಮಾಡಿರ್ತೀರಿ ಫಸ್ಟಿಗೆ, ಹಂಗಾಗಿ ಇದು ಉಪಯೋಗ ಆಗಲ್ಲ ರೇಷಿಯೋ. ಇದಂತೂ ಇಲ್ಲೇ ರೇಷಿಯೋ ಸಿಗುತ್ತೆ ಈಗ, ಇದೆಲ್ಲ ರೇಷಿಯೋ ರೀ. ಇಲ್ಲ ಸ್ವಿಚ್ ಕಟ್ಔಟ್ ಅಂತ ಹೇಳ್ಕೊಟ್ಟಿನಿ ರೀ. ಮಾಸ್ಕಪ್ಪ ಅಂದ್ರೆ ನೀವು ವಿಡಿಯೋ ಸರ್ಕಲ್ ಹೆಂಗೆ ಚೂಸ್ ಮಾಡ್ಬೋದು, ನನಗೆ ಈ ವಿಡಿಯೋ ಈ ಥರ ಬೇಕು, ಈ ಸರ್ಕಲ್ ಬೇಕು. ಇನ್ನು ನೀವು ಏನೋ ಬ್ಲಾಗ್ ಮಾಡೋರು ನೀವು ಡಬಲ್ ಡಬಲ್ ವಿಡಿಯೋ ಎಡಿಟ್ ತಿಳ್ಕೊರಿ. ಈ ನನ್ನ ಯಾಕಪ್ಪ ನನಗೆ ಒಂದೇ ಫೋನ್ ಯೂಸ್ ಮಾಡತ್ತೀನಿ, ನಂಗೆ ನನ್ನ ಬಳಿ ಎರಡು ಫೋನ್ ಇಲ್ಲ ರೀ. ಅಕಸ್ಮಾತ್ ನನ್ನ ಬಳಿ ಎರಡು ಫೋನ್ ಇದ್ದವು ತಿಳ್ಕೊರಿ, ನಾ ಫೇಸ್ ರಿಯಾಕ್ಷನ್ ವೀಡಿಯೋ ಬ್ಯಾಕ್ಗ್ರೌಂಡ್ ಮಾಡ್ತಿದ್ದೆ ರೀ. ಈಗ ಎಡಿಟ್ ಮಾಡೋದು ವೀಡಿಯೋ ಬ್ಯಾಕ್ಗ್ರೌಂಡ್ ಇರ್ತಿತ್ತು, ಫ್ರಂಟ್ ಅಪ್ ಅಂದ್ ವೀಡಿಯೋ ಮಾತಾಡೋದು ಇಲ್ಲಿ ಎಲ್ಲ ಸೆಟ್ ಮಾಡ್ತಿದ್ದೆ ನಾನು. ಈ ಥರ ಸಣ್ಣದು ಮಾಡಿ ಈ ಥರ ಇಟ್ಟು ನಾ ಇಲ್ಲೆಲ್ಲ ಸೈಡಿಗೆ ಇಡ್ತಿದ್ದೆ, ಇಲ್ಲಿ ಸೈಡಿಗೆ ಇಡಿಸ್ತಿದ್ದೆ. ಇಲ್ಲಿ ಅಂದ್ರೆ ಮಾತಾಡಿದ್ವಿ ಬರ್ತೈತೆ, ಮಾತಾಡಿದ ಫೇಸ್ ರಿಯಾಕ್ಷನ್ ಭೀ ಕೇಳ್ತೈತೆ ರೀ. ನಿಮ್ಮ ಬ್ಯಾಕ್ಗ್ರೌಂಡ್ನಾಗ ವೀಡಿಯೋ ಭೀ ಓಡ್ತಿತ್ತು. ಯಾಕಪ್ಪ ನಮ್ಮಲ್ಲಿ ಒಂದೇ ಫೋನ್ ಅದ, ಹಂಗಾಗಿ ಎರಡು ಎರಡು ಬರಲ್ಲ ರೀ. ನೀವು ಹಾರ್ಟ್ ಸಿಂಬಲ್ ಎಲ್ಲ ಮಾಡ್ಬೋದು. ಮಾಸ್ಕ್ ಆಯ್ತಾ, ಇದು ಅಂತೂ ಉಪಯೋಗ ಇಲ್ಲ ರೀ, ಇದು ಬಿಡ್ರಿ. ವಾಯ್ಸ್ ಎಫೆಕ್ಟ್ ಅಂತೂ ಉಪಯೋಗ ಇಲ್ಲ ರೀ, ಡೂಪ್ಲಿಕೇಟ್ ಅಂತೂ ಉಪಯೋಗ ಇಲ್ಲ ರೀ. ನೀವು ವಿಡಿಯೋ ರೊಟೇಟ್ ಮಾಡ್ಬೋದು ರೀ. ಇದು ನನಗೆ ಹಿಂಗೆ ವಿಡಿಯೋ ರೊಟೇಟ್, ಇದು ಫ್ಲಿಪ್ ಇರ್ತಾರೆ, ಆ ಕಡೆ ನಿಂತು ಈ ಕಡೆ, ಈ ಕಡೆ ನಿಂತು ಈ ಕಡೆ, ಹಂಗಾಗಿ ಇದು ಇರ್ತಾರೆ ರೀ. ಪೈಲೆ ಮಾಸ್ಕ್ ತೆಗಿತೇನೆ ರೀ, ಯಾಕಪ್ಪ ಇದು ಪೂರ್ತಿ ಹಾಳು ಮಾಡತ್ತೆ ವಿಡಿಯೋಗ, ಹಂಗಾಗಿ ಮಾಸ್ಕ್ ತೆಗಿತೇನೆ ರೀ ಪೂರ್ತಿ ಹಿಂಗೆ ಇರ್ತಾರೆ. ಡೂಪ್ಲಿಕೇಟ್ ನಂತರ ಹೇಳ್ಕೊಟ್ಟೇನಿ ರೀ ನಿಮ್ಗೆ. ಡೂಪ್ಲಿಕೇಟ್, ಈ ವಿಡಿಯೋ ಡೂಪ್ಲಿಕೇಟ್ ಮಾಡಬೇಕಪ್ಪ ಅಂದ್ರೆ ಇದ್ರ ಮ್ಯಾಗ ಕ್ಲಿಕ್ ಮಾಡ್ಬೋದು ನೀವು. ಡೂಪ್ಲಿಕೇಟ್ ಇರ್ತದೆ, ಡೂಪ್ಲಿಕೇಟ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಡೂಪ್ಲಿಕೇಟ್ ಆತ. ರೊಟೇಟ್ ಬೇಕಂದ್ರೆ ಹಿಂಗೆ ರೊಟೇಟ್ ಕ್ಲಿಕ್ ಮಾಡ್ಬೋದು ರೀ, ಹಿಂಗೆ ರೊಟೇಟ್ ಆತಾರೆ. ಇದು ರೊಟೇಟ್ ಮಾಡ್ಬೇಕಂದ್ರೆ ಈಗ ಉಲ್ಟಾ ಸೀದಾ ಆತಾರೆ. ಈ ಫ್ಲಿಪ್ ಮಾಡ್ಬೇಕಂದ್ರೆ ಫ್ಲಿಪ್ ಈ ಕಡೆ ಈ ಸೈಡ್ ಆಗ್ತದೆ, ಈ ಸೈಡ ಈ ಸೈಡ ಎಲ್ಲ ಆತಾರೆ. ಇನ್ನು ಫ್ರಿಜ್ಜಪ್ಪ ಅಂದ್ರೆ ಏನಪ್ಪ ಅಂತ ತಿಳ್ಕೊಳ್ಳಿ. ನನಗೆ ಇಲ್ಲಿ ವಿಡಿಯೋದಾಗ ಎಲ್ಲ ಮೇಮ್ಸ್ ಆ್ಯಡ್ ಮಾಡಬೇಕು, ಇಲ್ಲಿ ಆ್ಯಡ್ ಮಾಡ್ಬೇಕಂತ ತಿಳ್ಕೊ. ಫ್ರಿಜ್ಜ ತೊಡೆದ್ರೆ ಅದು ಸ್ಟಾಪ್ ಆತರ, ಅದು ಅಷ್ಟಕ್ಕೆ. ಫ್ರಿಜ್ಜ ತೊಡೆದ್ರೆ ಸ್ಟಾಪ್ ಆತರ ಅದು. ಇಲ್ಲಿ ಸ್ಟಾಪ್ ಮಾಡ್ಬೇಕು ನಾನು. ಇಲ್ಲಿ ಏನು ಮಾಡ್ಬೇಕು, ನೀವು PPI ಮ್ಯಾಗ ಕ್ಲಿಕ್ ಮಾಡ್ಬೇಕು ರೀ. ಇಲ್ಲಿ PPI ಮ್ಯಾಗ ಕ್ಲಿಕ್ ಮಾಡಿದ್ರೆ ತಿಳ್ಕೊರಿ, PPI ಮೇಲೆ ಹೊಡೆದ್ರಪ್ಪ ಅಂದ್ರೆ ಇಲ್ಲಿ ತೋರಿಸ್ತಾನೆ. ಇದು ಹೊಡೆದ ತಿಳ್ಕೊರಿ, ಇದು ಬರ್ತದೆ ನೋಡ್ರಿ ಇದು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾ, ಈ ಥರ ಬರ್ತಾರೆ. ಈ ಥರ ಎಡಿಟ್ ಮಾಡುವಿ ನೀವೆಲ್ಲ ಇದು ಮಾಡ್ಬೇಕ್ರಿ. ಇದು ಕರೆಕ್ಟ್ ನನ್ನ ಸಜೆಷನ್, ನಿಮ್ಮ ಸಜೆಷನ್ ಕರೆಕ್ಟ್ ಅದ ರೀ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿರಿ, ಈ ಥರ ಮೇಮ್ಸ್ ನೀವೆಲ್ಲ ಮೇಮ್ಸ್ ಹಾಕಬೇಕು. ಏನು ಮಾಡ್ಬೇಕಂದ್ರೆ ಫ್ರಿಜ್ ಅಂತ ನೋಡಿದ್ರೆ ಅಲ್ಲಿ ಸ್ಟಾಪ್ ಆತರಿ. ವಿಡಿಯೋ ಸ್ಟಾಪ್ ಮಾಡೋದು, ಇದು ಮಾಡೋದು. ಇದು ವಿಡಿಯೋ ರಿವರ್ಸ್ ರೀ. ವಿಡಿಯೋ ರಿವರ್ಸ್ ಮಾಡೋದು ಎಲ್ಲ ಟೈಮಿಗೆ ಇರುತ್ತೆ. ವಿಡಿಯೋ ರಿವರ್ಸ್ ಮಾಡೋದು ಇದೆಲ್ಲ ಪ್ರತಿಯೊಂದು ಹೇಳ್ಕೊಟ್ಟೇನಿ ರೀ ನಿಮಗೆ, ಹೆಂಗೆ ಹೆಂಗೆ ಮಾಡಬೇಕು, ಹೆಂಗೆ ಹೆಂಗಿಲ್ಲ ಅಂತೇಳಿ ಪ್ರತಿಯೊಂದು. ನಿಮ್ಗೆ ಏನಾರು ಅರ್ಥ ಆಗ್ಲಿಕ್ಕಪ್ಪ ಇನ್ನೊಂದು ಸಲ ಕಮೆಂಟ್ ಮಾಡಿರಿ, ಇನ್ನೊಂದು ಸಲ ಪೂರ್ತಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ ರೀ. ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಯಾಕಪ್ಪ ನಿಮ್ದು ಒಂದು ಸಬ್ಸ್ಕ್ರೈಬ್ ನಿಂತ ನಮ್ಮ ಮಕ್ಕಳು ಹೆಲ್ಪ್ ಆಗ್ತಾರೆ. ನೀವು ಅಂತಿರ್ಬೇಕು ರೀ, ಏನಾರ ಇವ್ನಿಗೆ 201 ಸಬ್ಸ್ಕ್ರೈಬರ್ ನಿಂತ ಏನು ಆಗ್ತದ, ಏನು ಹೋಗುತ್ತಾ ಅಂತೇಳಿ. ಯಾಕಪ್ಪ ಒಂದೊಂದು ಒಂದೊಂದು ಸಬ್ಸ್ಕ್ರೈಬರ್ ಭೀ ಇಂಪಾರ್ಟೆಂಟ್ ಆಗ್ತಾರೆ. ಹಂಗಾಗಿ ಪ್ಲೀಸ್ ವಿಡಿಯೋ ಇಷ್ಟ ಆಯ್ತು ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ವಿಡಿಯೋ ಇಷ್ಟಕ್ಕೆ ಮುಗಿಸ್ತೀನಿ ರೀ. ಪ್ಲೀಸ್ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ಟೆಲಿಗ್ರಾಮ್ದಾಗ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇನೆ ರೀ, ಜಾಯ್ನ್ ಆಗ್ರಿ. ನಿಮ್ಗೆ ಏನಾರು ಎಲ್ಲ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಎಲ್ಲ ಕ್ಯಾಪ್ಕಟ್, ಇನ್ಸ್ಟಾ, ಕೈನ್ ಮಾಸ್ಟರ್ ಎಲ್ಲ ಫ್ರೀ ಫ್ರೀ ಸಿಗುತ್ತಾವೆ ರೀ ಅಂತ ವಿಡಿಯೋ ಮುಗಿಸ್ತೇನೆ ರೀ. ಈ ಸಲ ಕಪ್ ನಮ್ಮದೇ. ಜೈ RCB.